ಅಕ್ಕಿಯಲ್ಲಿ ನಿಮಗೆ ಇಲ್ಲೂ ಫೇಲ್ಯೂರ್ ಆಗಿದ್ದೀರಿ. ಅಕ್ಕಿ ನೋಡಿ, ತುಮಕೂರು ಶ್ರೀ ಮಠದ ಅಕ್ಕಿ ಕೊಡಿದರೆ ಹಾಸ್ಟೆಲ್ಗಳಿಗೆ ಅಕ್ಕಿ ಇಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅಲ್ಲಿ ಅಲ್ಲಿಂದ ಅಕ್ಕಿ ಕೊಡಿದರೆ ಅಂದ್ರೆ ಎಷ್ಟು ಮಟ್ಟಿಗೆ ಸರ್ಕಾರ ದಿವಾಳಿ ಆಗಿದೆ. ರಾಜ್ಯದಲ್ಲಿ ಕೇವಲ ಹತ್ತು ತಿಂಗಳಲ್ಲಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ವೈಫಲ್ಯವನ್ನು ಮರೆಮಾಚಲು ಕೇಂದ್ರ ಸರ್ಕಾರ ವಿರುದ್ಧ ನಿರ್ಣಯ ಮಾಡ್ತೀರಿ ಅಧಿವೇಶನದಲ್ಲಿ, ಕೇಂದ್ರ ಸರ್ಕಾರ ವಿರುದ್ಧ ಬೊಬ್ಬೆ ಮಾಡ್ತೀರಿ, ಸಂವಿಧಾನಕ್ಕೆ ಅಪಮೌಲ್ಯ ಅಪಮಾನ ಮಾಡ್ತೀರಿ. ದೇಶದ ಇತಿಹಾಸದಲ್ಲಿ ಒಂದು ಕೇಂದ್ರ ಸರ್ಕಾರ ವಿರುದ್ಧ ನಿರ್ಣಯವನ್ನು ಮಾಡ್ತೀರಂದ್ರೆ ನಿಮಗೆ ಒಕ್ಕೂಟ ವ್ಯವಸ್ಥೆ ಬಗ್ಗೆ ಗೌರವ ಇಲ್ಲ. ಡೆಲ್ಲಿ ಜಂತರ್ ಮಂತರ್ ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿ ಕರ್ನಾಟಕ ಗೌರವ ಹಾಳು ಮಾಡ್ತೀರಿ. ಕರ್ನಾಟಕದಲ್ಲಿ ಸರ್ಕಾರ ದಿವಾಳಿಯಾಗಿದೆ. ವಿಜಯೇಂದ್ರ ಅವರ ಅಧ್ಯಕ್ಷ ಆದ್ಮೇಲೆ ಬಹಳ ಯಶಸ್ವಿಯಾಗಿ ಕೇವಲ ನೂರು ದಿನದಲ್ಲಿ ಹತ್ತು ಸಾವಿರಕ್ಕೆ ಹೆಚ್ಚು ಕಿಲೋಮೀಟರ್ ಪ್ರವಾಸ ಮಾಡಿ ನೂರು ದಿನಗಳಲ್ಲಿ ಪಕ್ಷವನ್ನು ಸಂಘಟನೆ ಮಾಡಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ನಾವು ನೂರಕ್ಕೆ ನೂರು ಈ ರಾಜ್ಯದ ಪ್ರಬುದ್ಧ ಮತದಾರ ಕರ್ನಾಟಕದಲ್ಲಿ ಯಾವುದೋ ಕಾರಣಕ್ಕೆ ಅಧಿಕಾರ ಹೋಗಿರ್ಬೋದು, ಎಲ್ಲಿ ಕಳ್ಕೊಂಡಿರುವ ಜನ ಅಲ್ಲಿ ಆಶೀರ್ವಾದ ಮಾಡ್ತಾರೆ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಸರ್ಕಾರ ದಿವಾಳಿಯಾಗಿದೆ. ಒಂದು ಲೋಕಸಭೆ ಬರಲ್ಲ. ಇವರು ರೈತ ವಿರೋಧಿಗಳು. ಪಿ ಎಂ ಕಿಸಾನ್ ಸಮ್ಮಾನ್ ಆರು ಸಾವಿರ ಕೊಟ್ಟರು ಮೋದಿಯವರು, ನಾಲ್ಕು ಸಾವಿರ ನಾಲ್ಕು ಕೊಟ್ಟರು ಯಡಿಯೂರಪ್ಪ ಬೊಮ್ಮಾಯಿಯವರು, ಅದನ್ನು ನಿಲ್ಲಿಸಿದ್ರಿ. ವಿದ್ಯಾನಿಧಿ ಅದು ಇವರಿಗೆ, ವಿದ್ಯಾರ್ಥಿಗಳಿಗೆ ನಮ್ಮ ಸರ್ಕಾರ ಇದ್ದಾಗ ವಿದ್ಯಾರ್ಥಿ ನಿಧಿ ಅದನ್ನು ಬಿಡುಗಡೆ ಮಾಡ್ತೀವಿ, ಅದನ್ನು ನಿಲ್ಲಿಸಿದ್ರಿ. ನಿಮ್ಮ ಒಂದ್ ಕಡೆ ಕಪಾಳ್ ಕೊಡಿ, ಇನ್ನೊಂದ್ ಕಡೆ ಕಿತ್ಕೊಂತದಿರಿ. ಹಾಗಾಗಿ ಕರ್ನಾಟಕ ಸರ್ಕಾರ ಟೋಟಲಿ ವಿಫಲವಾಗಿದೆ. ಕರ್ನಾಟಕದಲ್ಲಿ ಅವರ ಕಾಂಗ್ರೆಸ್ಸಿನ ಶಾಸಕರು ಹೇಳ್ತಾರೆ, ನಾವು ಪಂಚ ಗ್ಯಾರಂಟಿ ಬಗ್ಗೆ ವಿರೋಧ ಇಲ್ಲ, ಅದು ನಾವ್ ಹೇಳಿದೇನು ಮಾತು ಕೊಟ್ಟಂತೆ ಹತ್ತು ಹದಿನೈದು ಕೆಜಿ ಅಕ್ಕಿ ಕೊಡ್ರಿ, ಹತ್ತು ಪ್ಲಸ್ ಐದು ಯುವ ನಿಧಿ ನಿರುದ್ಯೋಗಿ ಯುವಕರಿಗೆ ಕೊಡಿ, ಶಕ್ತಿ ಹಳ್ಳಿಗಳಿಗೆ ಬಸ್ ಬಿಡ್ರಿ, ಗ್ರಾಮೀಣ ಪರಿಸರ ಸಾರಿಗೆ ಇಲ್ಲ, ವಿದ್ಯಾರ್ಥಿ ವಿದ್ಯಾರ್ಥಿ ತೊಂದರೆ ಆಗ್ತದೆ, ಬಸ್ ಓಡಿಸಿ ನಿಲ್ಲಿಸಿರಿ. ಎಲ್ಲಿದೆ ನಿಮ್ಮ ಭರವಸೆಗಳು? ಹಾಗಾಗಿ ಸರ್ಕಾರ ಟೋಟಲಿ ವಿಫಲವಾಗಿದೆ. ಇನ್ನು ಬರುವ ಲೋಕಸಭೆಯಲ್ಲಿ ಈ ರಾಜ್ಯದ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತೇಳಿ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.